ನಮಸ್ಕಾರ ಸ್ನೇಹಿತರೆ, ಇವತ್ತಂತೂ ಭರ್ಜರಿ ಶಾಕಿಂಗ್ ನ್ಯೂಸೇ ಬಂದಿರುವಂಥದ್ದು. ಚಿನ್ನದ ಬೆಲೆಯಲ್ಲಿ ಸಿಕ್ಕಾಪಟ್ಟೆ ಏರಿಕೆಯಾಗಿದೆ ಇವತ್ತು. ಹಾಗೆ ನಿನ್ನೆ ಎಷ್ಟಿತ್ತು ಚಿನ್ನ ಹಾಗೂ ಬೆಳ್ಳಿಯ ದರ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಪ್ರತಿನಿತ್ಯ 1 ಗಂಟೆಗೆ ನನ್ನ ಚಾನಲಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ಬಗ್ಗೆ ನಿಮಗೆ ನ್ಯೂಸ್ ಬರ್ತಾ ಇರುತ್ತೆ. ಖರೀದಿ ಮಾಡೋರಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ 22 ಕ್ಯಾರೆಟ್ ಚಿನ್ನ ಇವತ್ತು ಎಷ್ಟಿದೆ ಅಂತ ಹೇಳಿ ನೋಡೋಣ. 1 ಗ್ರಾಮ್ಗೆ ಇವತ್ತು 7,000 ರೂಪಾಯಿ ಆಗಿರುವಂಥ 22 ಕ್ಯಾರೆಟ್ ಚಿನ್ನ 7,000 ದಾಟ್ಬಿಡ್ತು. I mean ಇವಾಗ 7,000ಗೆ ಬಂದು ನಿಂತ್ಕೊಂಡಿದೆ. ನಿನ್ನೆ 6,980 ರೂಪಾಯಿ ಇತ್ತು. ಹಾಗೆ ಇವತ್ತು 10 ಗ್ರಾಮಿನ ಚಿನ್ನ 70,000, ನಿನ್ನೆ 69,800 ರೂಪಾಯಿ. ಬರೋಬ್ಬರಿ ಇವತ್ತು 22 ಕ್ಯಾರೆಟ್ ಚಿನ್ನದಲ್ಲಿ 20 ರೂಪಾಯಿ ಬೆಲೆ ಏರಿಕೆ ಆಗಿ ಕೊನೆಗೂ 22 ಕ್ಯಾರೆಟ್ ಚಿನ್ನ ಇವತ್ತು ಗ್ರಾಮಿಗೆ 7,000 ರೂಪಾಯಿ ಆಗಿದೆ. 24 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ 7,636 ರೂಪಾಯಿ, ನಿನ್ನೆ 7,615 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 76,360 ರೂಪಾಯಿ, ನಿನ್ನೆ 76,150 ರೂಪಾಯಿ. ಸೊ 24 ಕ್ಯಾರೆಟ್ ಚಿನ್ನದಲ್ಲಿ ಇವತ್ತಿಗೂ ನಿನ್ನೆಗೂ 21 ರೂಪಾಯಿ ಬೆಲೆ ಏರಿಕೆ ಕಂಡಿರುವಂಥ ಚಿನ್ನ. ಸೊ ಮುಂದಿಂದು ನೋಡೋಣ. 18 ಕ್ಯಾರೆಟ್ ಚಿನ್ನನ ನಾವು 1 ಗ್ರಾಮ್ಗೆ 5,727 ರೂಪಾಯಿ ಇದೆ. ನಿನ್ನೆ 5,711 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 57,270, ನಿನ್ನೆ 57,110 ರೂಪಾಯಿ. ಅಲ್ಲಿಗೆ ಇವತ್ತು 18 ಕ್ಯಾರೆಟ್ ಚಿನ್ನ 16 ರೂಪಾಯಿ ಬೆಲೆ ಏರಿಕೆ ಕಂಡಿದೆ. 10 ಗ್ರಾಮ್ಗೆ 160 ರೂಪಾಯಿ ಆಗುತ್ತೆ. ಸೊ ಇವಾಗ ತುಂಬಾ ಚಿನ್ನ ಬೆಲೆ ಏರಿಕೆ ಆಗಿರುವಂಥದ್ದು 7,000 ಇವತ್ತು 24 ಕ್ಯಾರೆಟ್, 22 ಕ್ಯಾರೆಟ್. ಅಬ್ಬಬ್ಬಬ್ಬ, ದಿನ ಇದೇ ಥರ ಏನಾದರೂ ಬೆಳವಣಿಗೆ ಆಗ್ತಿದ್ರೆ ನಿಜವಾಗ್ಲೂ ನಮ್ಮ ಜನ ಬೇಜಾರೇ ಆಗ್ಬಿಡ್ತಾರೆ ಚಿನ್ನ ಖರೀದಿ ಮಾಡೋದ್ರಲ್ಲಿ. ಬೆಳ್ಳಿಯ ದರ ಅಂತೂ ಶಾಕಿಂಗ್ ಶಾಕಿಂಗ್ ಸುದ್ದಿನೇ ಇವಾಗ ಕೊಡ್ತಾ ಇರುವಂಥದ್ದು. ಬೆಳ್ಳಿಗೆ ಗ್ರಾಮ್ ಇವಾಗ 87 ರೂಪಾಯಿ ಕೂತಿರುವಂಥದ್ದು. ನಿನ್ನೆಗೂ ಇವತ್ತಿಗೂ 2 ರುಪೀಸ್ ಜಾಸ್ತಿ ಆಗಿದೆ. 87 ರೂಪಾಯಿ ಇವತ್ತಿನ ಬೆಳ್ಳಿಯ ದರ. ಸೊ ಕೆ ಜಿಗೆ 87,000 ರೂಪಾಯಿ ಆಗುತ್ತೆ. ಸೊ ಇದು ಸಹ ಇವತ್ತು ಇನ್ಕ್ರೀಸ್ ಆಗಿರೋದ್ರಿಂದ ಚಿನ್ನ ಹಾಗೂ ಬೆಳ್ಳಿಯ ದರ ಗಗನಕ್ಕೆ ಖಂಡಿತವಾಗ್ಲೂ ಏರಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದೇ ರೀತಿ ಹಿಂಗೆ ಮುಂದುವರಿಯುತ್ತೆ. ಬಹುಶೇಕಡ ಇವಾಗ ಚಿನ್ನದ ವ್ಯಾಲ್ಯೂ ಜಾಸ್ತಿ ಆಗೋ ಚಾನ್ಸಸ್ಗಳಿದೆ, ಬೆಲೆಗಳು. ಸೊ ಖರೀದಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಾಲ ಕಾಯಿರಿ. ರೀಸೇಲ್ ಮಾಡ್ಕೋಬೇಕು, ಸೇಲ್ ಮಾಡ್ಕೋಬೇಕು ನಾವು ಅಂತ ಹೇಳಿದ್ರೆ ಅಂಥವ್ರಿಗೂ ಇವಾಗ ವರ್ಕೌಟ್ ಆಗುತ್ತೆ. ಯಾಕಂದರೆ ಡಬಲ್ ಅಮೌಂಟ್ ಹೋಗುತ್ತೆ ಇವಾಗ ನಿಮಗೆ. ಸೊ KDM ಆಗಿದ್ದರೆ ನಿಮಗೆ 22 ಕ್ಯಾರೆಟ್ ಆಗಿದ್ದರೆ ಗ್ರಾಮಿಗೆ 7,000 ಬಂದು ಕೂತಿದೆ, ನಿಮಗೆ ವರ್ಕೌಟ್ ಆಗುತ್ತೆ. ಸೊ ಪ್ರತಿನಿತ್ಯ ವೀಡಿಯೋಸ್ಗಳಿಗಾಗಿ ವೆಯ್ಟ್ ಮಾಡ್ತಾಯಿರಿ. ಪ್ರತಿನಿತ್ಯ 1 ಗಂಟೆಗೆ ನನ್ನ ಚಾನಲಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ವಿಡಿಯೋ ಬರ್ತಾ ಇರುತ್ತೆ. ನಿಮ್ಮೆಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.